ಭಾಗ್ಯದ ಸಿರಿಯೇ
ಮನ್ನವ ಹೋದರ್ಭ್ರತರ ಶುಭ್ರ ಹಬ್ರದೋಳ್ ವೀರಾಜಿಸುವ ಇಂಥ ವೀರಾಗ್ರ ಸಮಗ್ರಕ್ಕೆ ಯಾವ ದ್ವೈರ್ಯ ಗರ್ಭವೋ ಎಂಬ
ದೇವ. ಹೌದೇನ ದೇವ?
ಗರದೋಳ್ ತಳ ತಳನ ಒಳೆಯುವ ಸುವರ್ಣದಂತಿರುವ ಕೃಪಣ್ಣವನ್ನು ಕಂಡು ಜಡಮತಿಗಳ ಜಡದಿಯೋಳು ಅಡಗಿಕೊಂಡನು.
ಹ ದೇವ.
ಮನ್ನವ, ಇಂತಹ ವೀರಾದಿ ವೀರನೇ ಪಡವಿಯೋ ದೃಢತರ ಬಲಾಢ್ಯನ ಮುಂಭಾಗದ ನಡು ನಡುವತ್ತ ಈ ಅನ್ನ ಆಡಿದ ಅವರೇನ್ ಬಿಡುದ ಪಡವಿ ಪಾಲನೆ ತಾವುದಾರು ಎಂದು ಕಡು ಧೈರ್ಯದಿಂದ ಮಾತನಾಡಿಸುವ ನೀನು ದಾರು ನನಗೆ ಶ್ರೀ.
ಓ ದೇವ, ನಾವು ಯಾರನ್ನು ಕೇಳಿದೀಯಾ? ಹುತ್ತಿಗೆ ಹಾಲು ಚಂದ, ಮೂಗಿಗೆ ಮುತ್ತು ಚಂದ, ಹಣೆಗೆ ಕುಂಕುಮ ಚಂದ, ಭೂಮಿಗೆ ಹಸಿರು ಚಂದ, ಮೇಘಕ್ಕೆ ನಕ್ಷತ್ರ ಚಂದ, ಹೊಂದದಲ್ಲಿ ಚಂದಗಾರ ಸುಂದರ ಸಾರಥಿ ನಾನಲ್ಲವೇನ ದೇವ? ಹೇಳಿಕೊಂಡು ಬರ್ಬೇಕು ತಮ್ಮ ನಮ್ಮನಿಗೆದವ.
ಬಳಿರ್ ಹೇಗೆ ಸಾರಥಿ ನಾವು ದಾರಂದರೆ ಬಳಿರ ಹಲಲಲಲಲಲಲಲಲಲಲ.
ತಾವುದಾರ ದೇವ?
ಕಾಂಚನ ಕಿರೀಟ ಮಣಿಮಯ ವಿರಾಜತ ಎಣ್ಣೆಯ ವಕ್ತ ರೂಪ ರೇಖ ಲಾವಣ್ಯ ಪ್ರಭಾವ ಪ್ರಕಾಶಕ್ಕೆ ಸೂರ್ಯನ ಕಾಂತಿಯು ಕಂದು ಕುಂದಿ ಕಪ್ಪಾಗಿ ಹೋಯಿತು.
ಹೌದೇನ ದೇವ?
ಎಲ್ಲ ಸಾರಥಿ, ಸೌಜನ್ಯನಂತೆ ಗರ್ಜಿಸಿದರೆ ಮೋರ್ಚಗವು ತಲ್ಲಣಗೊಂಡು ಧರಣಿ ಪಾಲರೆಲ್ಲ ಬಂದಾದಿಗಳ ಬಿಟ್ಟು ಕಡು ಮೂರ್ಖತನದಿಂದ ಪಾಲರಾದರು.
ಭವದೇ. ಹ ದೇವ.
ಸಾರಥಿಯೇ, ಊರ್ಜಿತ ಪ್ರಬಲ ವೀರನಾದ ನಿರ್ಜರೇಂದ್ರನ ಸುವರ್ಜಿತ ಧನ ಒಮ್ಮರ್ಜಿಸಿ ನಿರ್ಜೀವಿಯಾಗಿ ಕುಳಿತುಕೊಂಡನು.
ಹೌದೇನ ದೇವ?
ಸಾರಥಿ,
ಭವದೇ.
ಕಾಲ್ಗೆಜ್ಜೆಯ ನರಬಸಕ್ಕೆ ಅಷ್ಟ ದಿಗ್ಗಜಗಳು.
ಹ ದೇವ.
ಆ ಸಾರಥಿ, ಈ ಸೃಷ್ಟಿಯೋಳ್ ಮೆರೆಯುವ ವೈರಿಗಳಂಶದ ಬಡದ ಸಿರಗಳಂಬೇದಿಸಿ ಪರಿಪರಿಯಿಂದ ಬಾಲಿಸಿ ಅವರ ಪಕ್ಕೆಲುಗಳನ್ನು ಧಕ್ಕನೆ ಕಿತ್ತು ಪಿಶಾಚಿಗಳಿಗೆ ಉಣಬಡಿಸಿವೆ.
ಭಲೇ
ಎಲ್ಲ ಸಾರಥಿ, ಅಷ್ಟ ದಿಕ್ಪಾಲಕರು ಶ್ರೇಷ್ಠನಾಗಿ ಮೆರೆಯುವ ಪಾವಕ ಪವನ ಸುತ ಸುತಾಶ ವೈಷ್ಣವನರಾದ ಹಣ ಮುಂತಾದ ಹೆಸರುಗಳಿಂದ ಕರೆಸಿಕೊಳ್ಳುವುದನ್ನು ವಿದ್ಯಾ ಪ್ರವೀಣನಾದ ಬಳಿರ ಹಲಲಲಲಲ ಅಗ್ನಿದೇವ ಮಹಾವೀರನಂದು ಅಡಿಗಡಿಗೆ ಬಿಡದೆ ಜೈ ಬೇರಿಯ ಮಾಡದಲೇ ಸಾರಥಿ, ಅತಿ ಜಾಗೃತಿ.
ದೇವ. ಹ ಓ ದೇವ, ಅಗ್ನಿದೇವ ಮಹಾರಾಜರು ತಾವಾದರೆ ಇಂದು ಅಂದವಾದ ಸಭಾಂತರಕ್ಕೆ ಬಂದ ಕಾರಣದ ದೇವ ಮೋಹನ್ ಬಾಬಾ.
ಬಳಿ ಹೇ ಸಾರಥಿ, ಬಂಗಾರದಿಂದ ಬೊಂಗಳಿಸುವ ಶೃಂಗಾರಗೊಂಡ ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ, ಅದೇನು ದೇವ?
ಬಳಿರೆ ಹಲಲಲಲಲಲಲ. ಅಸುರ ಕುಲವೀರನಾದ ಹಿರಣ್ಯಕಶಪನು ಎನ್ನುಂ ತಕ್ಷಣದಿ ಈಯರ ಮಂದಿರಕ್ಕೆ ಕರೆಸಿದ ಕಾರಣ ಬರೋಣವಾಯಿತು ಕಂಡೆಯ ಸಾರಥಿ. ತಿಳಿಯಿತೀರಾ ಬಂದ ಸಂಗತಿ?
ಒಳ್ಳೆಯದು ಭೂಪತಿ, ಬೇಡವನ್ನು ಅಲಂಕರಿಸಲು ಜಾಗೃತಿ.
ಬಳಿ ಬಳಿರೇ ಎಳೆ ಸಾರಥಿ, ತಡ ಮಾಡದೆ ಹಿರಣ್ಯ ನಗರಕ್ಕೆ ಅತಿ ಚೂಟಿಯಿಂದ ರಥವನ್ನು ಬಿಡುವಂತನಾಗಲೇ ಸಾರಥಿ. ಅತಿ ಜಾಗೃತಿ.
ವಿಷದಂಡಾಗಲಿ ಭೂಪತಿ, ರಥ ಬಿಡುವ ಜಾಗೃತಿ.
ಮೇಲೆ ಕೇಳ ಅಗ್ನಿದೇವನೇ, ಬಹು ಬೇಗನೆ.
ಹಿರಣ್ಯಕಶಿಪನ ಬಾಧೆ ಮಾಡಿದಂತವರಿಗೆ ಒಂದು ಬಂಗಾರದ ಲೇಬಲ್ ಹೊಂಗರವನ್ನು ಪ್ರೇಮಪೂರ್ವಕ ಯಾರ ಮಾಡುತ್ತಾರೆ.
ಅಹೋ ದಾನವ ಕುಲ ರಾಜನೇ,
ಅಗ್ನಿದೇವನೇ,
ನನ್ನನ್ನು ಅತ್ಯಂತ ಸಡಗರದಿಂದ ಈಯರ ಮಂದಿರಕ್ಕೆ ಕರೆಸಿದ ಕಾರಣವೇನು? ಎನ್ನಿಂದಾಗುವಂತ ಮಹಾಕಾರ್ಯ ಯಾವುದಿರುವುದು ವಿವರಿಸಿ ಬೇಡು. ಬಳಿರ ಹಲಲಲಲಲಲಲಲ. ಅವರ ತಕ್ಷಣದಿ ಅವರ ಕುಕ್ಷಿಯನ್ನು ಬಯದು ಅವರ ಶರೀರವನ್ನು ಭಕ್ಷಿಸಿ ಬಿಡುವೆನ.
ಬಾಲ
ತಡ ಮಾಡದ ಪೇಳು ಪಡವಿ ಬಲ ಸದ್ಗುಣ ವಿಶಾಲ.
ಏಲೇ ಅಗ್ನಿದೇವನೇ,
ಅಹೋ ದಾನವೇಂದ್ರ,
ಎನ್ನ ಸಡಗರದಿಂದ ಎನ್ನ ಹಣಿಯ ಕರೆದ ಕಾರಣವೇನೆಂದರೆ
ಅದೇನು ದಾನವೇಂದ್ರ?
ದ್ರೋಹಿಯಾದ ಪ್ರಾಣರು ಸುಟ್ಟು ಸೂರುಗೈದು ಧರಣಿ ಬಿಡು.
ಹಾ
ಆಗ ಎನ್ನ ಮನಸ್ಸಿಗೆ ಬಹಳ ಸಂತೋಷ ಉಂಟಾಗುವುದು, ನಿನಗೆ ಹೊಟ್ಟೆ ತುಂಬುವುದು.
ಹಾ
ಇಷ್ಟು ಕಾರ್ಯವನ್ನು ತಡ ಮಾಡ ನಡೆಸಿಕೊಳ್ಳ ಅಗ್ನಿದೇವನೇ, ಮಗು ಬೇಗನೆ.
ಅಹೋ ದಾನವ ಕುಲ ರಾಜನೇ,
ಓ ಅಗ್ನಿದೇವನೇ,
ಇದು ಏನು ನಿನ್ನಯ ವಿಚಿತ್ರ? ಅಲ್ಲ. ಅಹೋ ಅಹೋ ದಾನವ ಕುಲ ಸಾರ್ವಭೌಮರೇ,
ಅಗ್ನಿದೇವನೇ,
ಆಲೋಚನೆ. ಅಸುಕಂದಮ್ಮಗಳಂಪಸು ಪಾಲಕನ ಸರಿ ಸಮಾನವೆಂದು ವೇದಶಾಸ್ತ್ರವು ಸಾರುವವು.
ಹಾ.
ಶಿಶು ಹತ್ಯ, ಗೋ ಹತ್ಯ, ಬ್ರಾಹ್ಮಣ ಹತ್ಯ, ಈ ಮೂರು ಹತ್ಯೆಗೈದರೆ ಹುಂಬಳರೆ ಹಲಲಲಲಲಲಲ ಇಹ ಪರಲೋಕದೊಳಗೆ ಮುಕ್ತಿಯ ಸಾಧನವು ಸಿಗುವುದಿಲ್ಲ.
ಬಾಲ.
ಇನ್ನು ನಾವು ಕರ್ಮಾಬ್ದಿಗಳಾಗಿ ಭೂಮಿಯ ಮೇಲೆ ಹೊರಳಾಡುವುದು ಸಾಕು.
ಹಾ.
ಇನ್ನು ಶಿಶು ಹತ್ಯೆಗೈದು ಮತ್ಯಾವ ಘೋರ ನರಕಕ್ಕೆ ಈಡಾಗಲಿ. ಅಹೋ ದಾನವೇಂದ್ರ, ಮಗನನ್ನು ಕೊಲ್ಲುವಷ್ಟು ಅವಿದ್ಯೆಯನಾಗಬೇಡ.
ಅಗ್ನಿದೇವ,
ಕಳೆದುಕೊಂಡು ಹುಡುಕುವುದು, ನಂತರ ದುಃಖಿಸುವುದು, ಈಗಲೇ ಸರಿಯಾದ ಆಲೋಚನೆ ಮಾಡು. ಅಹೋ ರಾಜ, ಇಂಥ ನೀಚ ಕೃತ್ಯವಂಗೈಯುವುದಕ್ಕೆ ಎನ್ನಿಂದ ಸರ್ವತಾಗದು.
ಓ ಅಗ್ನಿದೇವ, ಹಾ.
ಇದಲ್ಲದೆ ಮತ್ಯಾವ ಕಾರ್ಯವೇನಿದ್ದರೂ ಪೇಳು, ತಡ ಮಾಡದ ತಕ್ಷಣವೇ ನೆರವೇರಿಸಿಕೊಡುವೆನು ದಾನವ ಶ್ರೇಷ್ಠನೇ. ಮಾಡಿ ನೋಡುವ ಆಲೋಚನೆ.
ಬಳಿರೆ ಅಷ್ಟ ದಿಕ್ಪಾಲಕರೆಂಬ ಕಡ ಪೆಟ್ಟದ ಒಬ್ಬನಾದ ಅಗ್ನಿ ಎಂಬ ದುಷ್ಟ ತು ಪರಮ ಪಾಪಿಷ್ಟ.
ಹಾ.
ಎನ್ನ ಮಾತಿಗೆ ಪ್ರತಿ ಉತ್ತರ ಕೊಡದೆ ಇಲ್ಲಿಂದ ಹೋಗುವ ಇಲ್ಲವೇ ಮೂರ್ಖ ಮಾಡದಿರುವ ಎನ್ನ ದರ್ಕ.
ಅಹೋ ಹಿರಣ್ಯಪುರದ ನಗರದೋಡೆ,
ಅಗ್ನಿದೇವನೇ,
ಶಾಂತನಾಗು ಬೇಗನೆ.
ಬಾಲ.
ನಿನ್ನ ಮಾತಿಗೆ ಪ್ರತಿ ಉತ್ತರ ಉಂಟೆ, ತಕ್ಷಣವೇ ನೆರವೇರಿಸಿಕೊಡುವೆನು.
ಹಾ. ಬಾಲ.
ಬಳಿ ಬಳಿರೇ ಎಲೈ ಸಾರಥಿ, ದೇವತರಂ ಗೆದ್ದ ನಮ್ಮ ಇವನಿಗೆ ಮಹಾಗರ್ವವು. ಶ್ರೀ ಹರಿಯ ಸಂಕಲ್ಪದಂತೆ ಅದು ಏನು ನಡೆಯಬೇಕು ಅದು ತಾನಾಗೆ ನಡೆಯುವುದು. ನಾ ಇನ್ನು ಹೋಗಿ ಬರುವೇನು ರಾಜ ರವಿ ಕೋಟಿ ತೇಜ.
ಅದು ಜಾಗ್ರಿಲ್ಲ ಹೋಗುವ ಅಗ್ನಿದೇವನೇ.